ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಹಾಗೆ ಇದು ಮಂಗಳವಾರದ ವಿಡಿಯೋ ಆಗಿರುತ್ತೆ. ತಿಂಡಿ ಎಲ್ಲ ಆದಮೇಲೆ ನಾನು ಕ್ಲೀನಿಂಗ್ ಮಾಡ್ಕೋತಾ ಇದ್ದೆ. ಆ ಕಿಚನೆಲ್ಲ ನಾರ್ಮಲಾಗಿ ಪ್ರತಿದಿನ ಯಾವ ರೀತಿ ಅಡುಗೆ ಮನೆ ಕ್ಲೀನ್ ಮಾಡ್ತೀವಿ ಅದೇ ಥರನೇ ತಿಂಡಿ ಆದಮೇಲೆ ಕ್ಲೀನ್ ಮಾಡ್ತಾಯಿದ್ದೆ. ಇವತ್ತು ಚಪಾತಿ ಮಾಡಿ ಮೊಟ್ಟೆ ಪಲ್ಯ ಮಾಡಿದ್ದೆ. ಆ ತಿಂಡಿದು ಆಲ್ರೆಡಿ Minivlog ಹಾಕಿದ್ದೀನಿ, ಹಾಗಾಗಿ ಅದನ್ನೇನು ಇಲ್ಲಿ ಲಾಂಗ್ ವಿಡಿಯೋ ಜೊತೆ ಶೇರ್ ಮಾಡ್ತಾ ಇಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ತಿಂಡಿ ಏನು ಮಾಡೋದು, ತಿಂಡಿ ಮಾಡಿದಾದಮೇಲೆ ಪ್ಯಾಕ್ ಮಾಡಿ ಅದನ್ನು ಕಳಿಸಿ ಗಡಿಬಿಡಿನಲ್ಲೇ ಇರ್ತೀವಿ. ಆಮೇಲೆ ಅಯ್ಯೋ ಆ ಕೆಲಸ ಇದೆ ಈ ಕೆಲಸ ಇದೆ ಅಂದರೆ ಪಾತ್ರೆ ತೊಳೆಯೋದಿದೆ, ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಬಟ್ಟೆ ವಾಶ್ಗೆ ಹಾಕಬೇಕು, ಒಣಗಾಕಬೇಕು. ಪ್ರತಿದಿನ ಒಂಥರ ಟೆನ್ಷನಲ್ಲಿ ಕಳೀತೀವಿ ಹೌಸ್ ವೈಫು ಅಂತಲೇ ಹೇಳ್ಬೋದು. ಅದರಲ್ಲಿ ಈ ವಾರ ಪೂಜೆ ಅಂತ ಇದ್ಬಿಟ್ರಂತೂ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಅಯ್ಯೋ ಬೇಗ ದೀಪ ಹಚ್ಬಿಡ್ಬೇಕು, ಇವತ್ತು ಬೇಗ ವಾರ ಮಾಡಿಬಿಡ್ಬೇಕು ಅಂತಲೇ ಅನ್ಕೋತಾನೇ ಇರ್ತೀವಿ. ಯಾವಾಗಲೂ ಅಷ್ಟೇ, ತಿಂಡಿ ಅವತ್ತಿನ ದಿನ ಬೇಗ ಆಗೋ ಥರ ಮಾಡೋಣ, ಇನ್ನು ಬೇರೆ ದಿನ ಸ್ವಲ್ಪ ಇನ್ನೂ ಬೇರೆ ಥರ ಮಾಡೋಣ ಅಂತ. ಅಂದರೆ ಇವತ್ತು ವಾರ ಮಾಡೋ ದಿನ ಯಾವ ಥರ ತಿಂಡಿ ಮಾಡಬೇಕು, ವಾರ ಇಲ್ಲದಿರೋ ದಿನ ಅಂದರೆ ಪೂಜೆ ಇಲ್ಲದಿರೋ ದಿನ ಯಾವ ಥರ ತಿಂಡಿ ಮಾಡಬೇಕು ಅಂತ ಪ್ರತಿಯೊಂದನ್ನು ಲಿಸ್ಟ್ ಹಾಕ್ಕೊಂಡು ಅದನ್ನು ಮಾಡೋದೇ ನಮ್ಮ ಕೆಲಸ. ಆದರೆ ವರ್ಕಿಂಗ್ ವುಮೆನ್ ಆದರೆ ಬೆಳಿಗ್ಗೆ ಬೇಗನೆ, ಅಂದರೆ ನಾರ್ಮಲಾಗಿ ಬೆಳಿಗ್ಗೆ ಬೇಗ ಎದ್ದೇಳಲೇಬೇಕು. ವರ್ಕಿಂಗ್ ವುಮೆನು ಬೇಗ ಬೇಗ ಹೇಗಿದ್ರೂ ಕೆಲ್ಸಕ್ಕೆ ಹೋಗಬೇಕು, ಈ ಟೈಮಲ್ಲಿ ಆಗಲೇಬೇಕು ಅಂತ ಅಂದ್ಕೊಂಡು ಆ ಟೈಮಲ್ಲಿ ಮಾಡಿ ಮುಗಿಸ್ಬಿಡ್ತಾರೆ. ಬಟ್ ಮನೆಯಲ್ಲಿ ನಾವು ಇರೋಂಥ ಹೌಸ್ ವೈಫ್ಗಳಂತೂ ಅಂದರೆ ಈ ಕೆಲಸ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೆಲಸಗಳನ್ನ ನಾವು ಹುಡಿಕೊಂಡು ಹುಡಿಕೊಂಡು ಮಾಡ್ತಾ ಇರ್ತೀವಿ ಅಂತಲೇ ಅನಿಸುತ್ತೆ. ಏಕೆಂದರೆ ನಾನು ಕೆಲ್ಸಕ್ಕೆ ಹೋಗ್ತಿದ್ದಾಗಲೂ ಅಷ್ಟೇ, ನಾರ್ಮಲಾಗಿ ನಾನು 8:30ಗೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ದೆ. 8:30 ಅಷ್ಟರಲ್ಲೆಲ್ಲ ಕೆಲಸ ಎಲ್ಲ ಬೇಗ ಮುಗ್ದೇ ಹೋಗಿರ್ತಿತ್ತು. ಏನು ಎಷ್ಟು ಕೆಲಸ ಬೇಕು ಅಷ್ಟು ಕೆಲಸ ಮಾಡೋದಾ, ಇನ್ನು ನೈಟ್ ಬರೋದಾ, ಅಡುಗೆ ಮಾಡೋದಾ, ತಿನ್ನೋದಾ, ಆ ಥರ ಇರುತ್ತೆ. ಮನೆಯಲ್ಲಿದ್ದರೆ ಏನೋ ಒಂಥರ ಅಯ್ಯೋ ಇನ್ನೂ ಕೆಲಸ ಈ ಕೆಲಸ ಐತೆ, ಅಯ್ಯೋ ಬಿಡಿ ಇವತ್ತು ಫ್ರೀಯಾಗಿದ್ದೀನಿ ನಾನು, ಏನೂ ಕೆಲಸ ಇಲ್ಲ ಅನ್ನೋ ದಿನ ಅಂತೂ ತುಂಬಾ ಕಡಿಮೆ. ಹಾಗಾಗಿ ಏನು ಮಾಡೋದಕ್ಕಾಗಲ್ಲ, ಕೆಲಸ ಅನ್ನೋದು ನಮಗೆ ಲೇಡೀಸ್ಗೆ ಜೊತೆಯಲ್ಲೇ ಇರುತ್ತೆ. ಹಾಗೆ ಇವತ್ತು ತಿಂಡಿ ಅದರಲ್ಲೂ ಚಪಾತಿ ಮಾಡಿದ್ನಲ್ಲ, ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಚಪಾತಿ ನೀವು ಯಾವಾಗೇ ಮಾಡಿದ್ರೂ ಅಷ್ಟೇ, ಸ್ವಲ್ಪ ಚಪಾತಿ ಮಾಡಿ ಅದಕ್ಕೆ ಪಲ್ಯ ಗ್ರೇವಿ ಈ ರೀತಿ ಮಾಡ್ತೀವಲ್ವ, ಹಾಗಾಗಿ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಳುತ್ತೆ. ಈಗ ಕರೆಕ್ಟಾಗಿ ಟೈಮ್ ಆಗೋಗ್ತಾ ಇದೆ ಅನ್ನೋ ಥರ ಅನ್ನೋ ಅಷ್ಟರಲ್ಲಿ ಚಪಾತಿ ಹೊತ್ಕೊಂಡು ಒತ್ತಿ ಬಾಕ್ಸ್ ಪ್ಯಾಕ್ ಮಾಡ್ತೀನಿ. ಆಮೇಲೆ ಚಾರ್ವಿ ಹೋದ್ಮೇಲೆ ಅವಿಗೆ ಮಾಡೋದು, ತಿನ್ನಿಸೋದು, ಆಮೇಲೆ ನನಗೆ ಮಾಡಿ, ಅವ್ರ ಹಸ್ಬೆಂಡ್ ಏನೋ ಬೇಗ ಹೊರ್ಟೋಗ್ಬಿಟ್ಟಿರ್ತಾರೆ. ಇನ್ನು ಅವಿಗೆ ತಿನ್ನಿಸಿ ಅವಿ ನೋಡ್ಕೊಳ್ಳೋದೇ ಒಂದು ಸಾಹಸ ನಂದು ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬಾ ತರಲೆ ಆಗಿಬಿಟ್ಟಿದ್ದಾಳೆ ಇವಾಗಂತೂ. ಅವಳು ಹೇಳಿದ ಮಾತೇ ಕೇಳಲ್ಲ. ಒಂದು ಕಡೆ ಒಂದು 5 ನಿಮಿಷನೂ ಕೂಡ ಕೂತ್ಕೊಳ್ಳೋದೇ ಇಲ್ಲ. ಒಂದು ಫೋನು TV ಅಂತೂ ಅಡಿಟೇ ಮಾಡಿರಲಿಲ್ಲ ಅವಾಗಿಂದನೂ ಅವಳಿಗೆ ನಾನು.
ಫೋನಂತೂ ಇನ್ನೂ ಫೋನು ನೋಡಬೇಕು ಅನ್ನೋದು ಅವಳಿಗೆ ಗೊತ್ತೇ ಇಲ್ಲ. ಬಟ್ ಟಿವಿನ ಸ್ವಲ್ಪ ನೋಡಲಿ ಅಂತ ಅಂದ್ಬಿಟ್ಟು ಇತ್ತೀಚೆಗೆ ಟಿವಿ ಮುಂದೆ ಕೂರಿಸ್ತೀನಿ. ಬಟ್ ಗೊಂಬೆ ಹಾಕಮ್ಮ ಅಂತ ಕೇಳ್ತಾಳೆ, ಬಟ್ ಗೊಂಬೆ ಹಾಕಿರ್ತೀನಿ. ಬಟ್ ಗೊಂಬೆ ಒಂದು 5 ನಿಮಿಷನೂ ಕುತ್ಕೊಂಡು ಅಂತ ಕುತ್ಕೊಂಡು ನೋಡೋದಿಲ್ಲ. ನಾನು ಪಕ್ಕದಲ್ಲಿ ಕುತ್ಕೊಂಡು ಚಾನಲ್ ಚೇಂಜ್ ಮಾಡ್ತಾ ಇರಬೇಕು. ಈ ಗೊಂಬೆ ಹಾಕಿದ್ರೆ ಅಮ್ಮ ಇನ್ನೊಂದು ಗೊಂಬೆ, ಅಮ್ಮ ಇನ್ನೊಂದು ಗೊಂಬೆ ಅಂತ ನೆಕ್ಸ್ಟ್ ನೆಕ್ಸ್ಟ್ ಚಾನಲ್ ಚೇಂಜ್ ಮಾಡಿಸ್ತಾನೆ ಇರ್ತಾಳೆ. ಹಾಗಾಗಿ ಒಂದು ಕಡೆ ಟಿವಿ ನೋಡಿಕೊಂಡು ಕೂಡ ಒಂದು ಕಡೆ ಕುತ್ಕೊಳ್ಳಲ್ಲ. ಅವಳಿಗೆ ಏನಾದರೂ ತಿಂಡಿ ಕೊಟ್ಟರೆ ಒಂದೆರಡು ನಿಮಿಷದಲ್ಲಿ ಮುಗಿಸ್ಬಿಟ್ಟು ಹಾಗೆ ಕುತ್ಕೊಬಿಟ್ಟಿರ್ತಾಳೆ. ಅವಳು ಮಲ್ಕೊಂಡಾಗಲೇ ಫ್ರೀಯಾಗಿದೆ ಅಂತಲೇ ಅನಿಸುತ್ತೆ. ಆಮೇಲೆ ಈಗ ಅವಳು ಸ್ವಲ್ಪ ಮಲಗಿದ್ಲು, ಅಷ್ಟರಲ್ಲೆಲ್ಲ ಕೆಲಸ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ಅವಳು ಮಲಗಿದ್ದಾಗೆ ನನ್ನ ಕೈಲಿ ಎಷ್ಟು ಫಾಸ್ಟಾಗಿ ಕೆಲಸ ಆಗುತ್ತೋ ಅಷ್ಟು ಫಾಸ್ಟಾಗಿ ಕೆಲಸ ಮಾಡ್ಕೋತೀನಿ. ಕಾಮನಾಗಿ ಮಕ್ಕಳಿರೋರ್ಗೆಲ್ಲರಿಗೂ ಇದೇನೇ ಪ್ರಾಬ್ಲಮ್ಮು. ಎಷ್ಟು ಬೇಗ ಮಕ್ಕಳು ಮಲಗಿದರೆ ನಾವೊಂಥರ ಎನರ್ಜಿ ಬಂದಂಗೆ ಆಗುತ್ತೆ ನಮಗೆ ಎನರ್ಜಿ. ಅವ್ರು ಮಲಗಿದಾಗ ನಮ್ಗೆ ಎನರ್ಜಿ ಬಂದಂಗೆ ಆಗುತ್ತೆ. ಏಕೆಂದರೆ ಅವ್ರು ಎದ್ದೇಳಷ್ಟರಲ್ಲಿ ಎಷ್ಟು ಕೆಲಸ ಪೆಂಡಿಂಗ್ ಇರುತ್ತೆ ಅಷ್ಟು ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಬಿಟ್ಟು ಅವ್ರು ಎದ್ದೇಳಷ್ಟರಲ್ಲಿ ಫ್ರೀಯಾಗಿ ಕುತ್ಕೊಬಿಡ್ಬೇಕು ಅಂತ ಅನ್ಕೋತೀವಿ. ಅವ್ರು ಎದ್ದ ಮೇಲೆ ಅವ್ರನ್ನ ನೋಡ್ಕೊಳ್ಳೋದು, ಅವ್ರಿಗೆ ತಿನ್ನಿಸೋದು, ಅವ್ರಿಗೆ ಏನು ಕೆಲಸ ಇದೆ ಅದನ್ನು ಮಾಡಿಸೋದು ನಾರ್ಮಲಾಗಿ ಇರುತ್ತೆ ಆ ಡ್ಯೂಟಿ. ಹಾಗಾಗಿ ಪಾತ್ರೆ ಸ್ವಲ್ಪ ಜಾಸ್ತಿನೇ ಇದ್ದು ಅದನ್ನೆಲ್ಲ ತೊಳೆದಿಟ್ಬಿಟ್ಟು ಆಮೇಲೆ ಕಿಚನ್ ಕ್ಲೀನ್ ಮಾಡೋದು. ಪ್ರತಿದಿನವೂ ಈ ಕಿಚನ್ ಕ್ಲೀನ್ ಮಾಡಿ ಮಾಡಿ ನಮಗೂ ಸಾಕಾಗ್ಬಿಡುತ್ತೆ. ನೈಟ್ ಟೈಮ್ ಮಲ್ಕೋಗ ಒಂದೂ ಪಾತ್ರೆ ಇಲ್ಲದೇ ಕಿಚನ್ ಪೂರ್ತಿ ಕ್ಲೀನ್ ಮಾಡಿ ಮಲಗಿರ್ತೀನಿ. ಬೆಳಿಗ್ಗೆ ಎದ್ದು ಕಾಫಿ ಹಾಲು ಅದು ಇದು ಅಂತ ಮಾಡಿ ತಿಂಡಿ ಮಾಡೋಷ್ಟ್ರಲ್ಲಿ ಪಾತ್ರೆ ಒಂದು ಸಿಂಕ್ ತುಂಬ ಪುನಃ ಆಗಿಬಿಟ್ಟಿರುತ್ತೆ. ಅದನ್ನೆಲ್ಲ ಮಾಡಿ ಪುನಃ ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇಷ್ಟು ಕೆಲಸ ಪ್ರತಿದಿನ ಡೈಲಿ ಇದ್ದೇ ಇರುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ಅಂದರೆ ನೈಟು ಇದೇ ಥರನೇ ಕ್ಲೀನ್ ಮಾಡ್ತೀನಿ, ಬೆಳಿಗ್ಗೆ ತಿಂಡಿ ಆದಮೇಲೂ ಇದೇ ಥರನೇ ಕ್ಲೀನ್ ಮಾಡ್ತೀನಿ. ಕಾಮನಾಗಿ ಪ್ರತಿದಿನ 2 ಸಲ ಕಿಚನ್ ಕ್ಲೀನಿಂಗ್ ರೋಟೀನ್ ಅಂತೂ ಇದ್ದೇ ಇರುತ್ತೆ. ಆಮೇಲೆ ಇನ್ನು ಮಧ್ಯಾಹ್ನ ಟೈಮ್ ನಾನು ಅಡುಗೆ ಮಾಡೋದಿಲ್ಲ. ಬೆಳಿಗ್ಗೆ ಏನು ತಿಂಡಿ ಮಾಡಿರ್ತೀನಿ ಅದನ್ನು ಎಕ್ಸ್ಟ್ರಾ ಮಾಡಿಟ್ಕೊಂಡಿರ್ತೀನಿ. ಇವಾಗೂ ಅಷ್ಟೇ ನಾನು ಚಪಾತಿ ಮತ್ತು ಮೊಟ್ಟೆ ಪಲ್ಯನ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಏನಾದರೂ ನೈಟ್ ಸಾಂಬಾರಿದ್ದರೆ ರೈಸ್ ಮಾಡ್ಕೊಳ್ಳೋದು ಆ ಥರ ಮಾಡ್ಕೊತೀನಿ. ಅವಿಗೆ ಇಲ್ಲ ಅವಿಗೆ ಏನು ಮಾಡ್ತೀನಿ, ಅವಳಿಗೂ ಸಾಂಬಾರನ್ನು ತಿನ್ನಿಸಿದ್ರೆ ತಿನ್ನಿಸ್ತೀನಿ, ಇಲ್ಲ ಬೆಳಿಗ್ಗೆ ಪೊಂಗಲ್ ಬಿಸಿಬೇಳೆಭಾತ್ ಆ ಥರ ಮಾಡಿದರೆ ತಿಂತಾಳೆ. ಇಲ್ಲ ಅಂದರೆ ಅವಳಿಗೆ ಓಟ್ಸ್ ಸೇರ್ಲಾಕು ಅಥವಾ ರಾಗಿ ಸರಿ ಈ ರೀತಿ ಏನಾದರೂ ಸರಿ ಆ ಥರ ಮಾಡ್ಕೊಟ್ಬಿಡ್ತೀನಿ. ಅದರಲ್ಲಿ ಓಟ್ಸ್ ಅಂತೂ ಇಷ್ಟ ಅವಳಿಗೆ. ವಾರದಲ್ಲಿ 2 ದಿನ ಮಧ್ಯಾಹ್ನ ಟೈಮು ಓಟ್ಸ್ ಸರಿ ಮಾಡಿಕೊಡ್ತೀನಿ. ಹಂಗೆ ಹಿಂಗೆ ಒಂದೊಂದು ದಿನ ಅವಳಿಗೂ ಅಷ್ಟೇ ರೈಸ್ ಎಕ್ಸ್ಟ್ರಾ ಇಟ್ಕೊಂಡಿರೋದು ಮಾಡಿಟ್ಕೊಂಡಿರೋದು ಹಂಗೆ ಆ ಥರ ಅವಳಿಗೂ ಮ್ಯಾನೇಜ್ ಮಾಡ್ಕೊಬಿಡ್ತೀನಿ. ಮಧ್ಯಾಹ್ನ ಸಾಂಬಾರೆಲ್ಲ ಯಾವಾಗೂ ಮಾಡೋದಕ್ಕೆ ಹೋಗಲ್ಲ, ರೇರು. ಹಸ್ಬೆಂಡ್ ಮನೆಯಲ್ಲಿದ್ದಾರೆ, ಇಲ್ಲ ನಮಗೇನು ಸದ್ಯಕ್ಕಿಲ್ಲ ಮಾಡಿ ಇನ್ನು ಫ್ರೀಯಾಗಿದ್ದೀನಿ ಮಾಡೋಣ ಅಂತ ಅಂದ್ಬಿಟ್ರೆ ಮಾತ್ರ, ಫ್ರೀಯಾಗಿದ್ದೀನಿ ಮಾಡಿ ಇಟ್ಕೊಳ್ಳೋಣ ನೈಟ್ಗೂ ಆಗುತ್ತೆ ಅಂತಂದರೆ ಮಾತ್ರ ರೇರ್ ಮಾಡೋದು. ಒಂದು ಸಲ 2 ಸಲ ಮಾಡ್ತೀನೇನೋ, ನಾನು ತುಂಬ ದಿನ ಮಾಡೋದೇ ಇಲ್ಲ ಅಂದ್ಕೊಳ್ಳಿ ನಾನು ಮಧ್ಯಾಹ್ನ ಟೈಮ್ ಅಡುಗೆನ. ಹಾಗಾಗಿ ಈಗ ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ರೆ ಇನ್ನು ಸಂಜೆವರೆಗೂ ಸಣ್ಣ ಪುಟ್ಟ ಬಿಸಿನೀರು ಕಾಯಿಸ್ಕೊಳ್ಳೋದು, ಅವಿಗೆ ಹಾಲು ಕಾಯಿಸ್ಕೊಡೋದು ಅದು ಇದು ಇರುತ್ತೆ, ಇಲ್ಲ ಸಾಂಬಾರು ಬಿಸಿ ಮಾಡ್ಕೊಳ್ಳೋದು ಆ ಥರ ಅಡುಗೆ ಮಾಡೋದೇನಿರಲ್ವಲ್ಲ. ಹಾಗಾಗಿ ನೀಟಾಗಿ ಅಡುಗೆ ಮನೆ ಈಗ ನೀಟಾಗಿರುತ್ತೆ ಸಂಜೆವರೆಗೂ ಅನ್ನೋದೊಂಥರ ಫೀಲು, ಒಂಥರ ಹೊಸ ಥರ ಫೀಲು, ಒಂಥರ ಗುಡ್ ಫೀಲ್ ಆಗುತ್ತೆ. ಹಾಗಾಗಿ ನೀಟಾಗಿ ಅಡುಗೆ ಮನೆ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ನಾನೇನು ಪ್ರತಿದಿನ ಪೂರ್ತಿಯಾಗೆಲ್ಲ ಮನೆ ಒರೆಸೋದಿಲ್ಲ, ಬಟ್ ಪ್ರತಿದಿನ ಒರೆಸ್ತೀನಿ. ಏಕೆಂದರೆ ಸೋಮವಾರ, ಗುರುವಾರ, ಶುಕ್ರವಾರ ವಾರ ಮಾಡಿ ಪೂಜೆ ಮಾಡೋದ್ರಿಂದ ಆ ಡೆಪ್ತಾಗಿ ನೀಟಾಗಿ ಕ್ಲೀನ್ ಮಾಡಿ ಕಸ ಗುಡಿಸಿ ಮನೆ ಒರೆಸ್ತೀನಿ. ಬಟ್ ಈ ಮಂಗಳವಾರ, ಬುಧವಾರ, ಭಾನುವಾರ ಆ ರೀತಿ ವಾರದಲ್ಲೆಲ್ಲ ಜಸ್ಟ್ ಅಡುಗೆ ಮನೆ ಹಾಲ್ನಾದರೂ ಸುಮ್ಮನೆ ಸಿಂಪಲ್ಲಾಗಾದರೂ ಒಂದು ಮಾಪ್ ಹಾಕ್ಕೊಂಡು ಒರೆಸ್ಕೊಂಡು ಬಂದುಬಿಡ್ತೀನಿ. ಏಕೆಂದರೆ ಅವಿ ಓಡಾಡ್ತಾ ಇರ್ತಾಳೆ, ಇನ್ನು ಮಿಸ್ಸಾಗಿ ಸುಸುನು ಮಾಡ್ಕೋತಾಳೆ ಅವಳು, ಆಮೇಲೆ ಕೆಳಗಡೆ ಬಿದ್ದಿರೋದೆಲ್ಲ ಎತ್ಕೊಂಡು ತಿಂದುಬಿಡ್ತಾಳೆ. ಜಸ್ಟ್ ಎಷ್ಟೇ ನಾವು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಅದು ಇದು ಅವಳು ಮುಟ್ಟೋದು, ಇದು ಮಾಡೋದು, ಎತ್ಕೊಂಡು ತಿಂದ್ಬಿಡೋದು ಎಲ್ಲನೂ ಅವಾಯ್ಡ್ ಮಾಡೋದಕ್ಕಾಗೋದಿಲ್ಲ. ಎಷ್ಟು ಆದಷ್ಟು ಅವಾಯ್ಡ್ ಮಾಡ್ತೀನಿ, ನೋಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಾನು ಏನೇ ಮಾಡಿದ್ರೂ ಕೆಳಗಡೆ ಬಿದ್ದಿರೋದು ಎತ್ಕೊಳ್ಳೋದು ಅದು ಇದು ಮಾಡೋದು ಕಾಮನ್ನು ಮಕ್ಳುಗಳು. ಹಾಗಾಗಿ ಡೈಲಿ ಒಂದು ಜಸ್ಟ್ ಅವಳು ಅಡುಗೆ ಮನೆ ಜಾಸ್ತಿ ಹಾಲಲ್ಲೇ ಆಟ ಆಡೋದ್ರಿಂದ ಹಾಲನ್ನ ಜಾಸ್ತಿ ನೀಟಾಗಿ ಒರೆಸ್ಬಿಡ್ತೀನಿ. ಅಡುಗೆ ಮನೆ ನಾರ್ಮಲಾಗಿ ಒಂಚೂರು ಓಡಾಡ್ತಾ ಇರ್ತೀವಲ್ವ, ಹಂಗಾಗಿ ಅಡುಗೆ ಮನೆಯೂ ಒಂಚೂರು ಒರೆಸ್ಬಿಡ್ತೀನಿ. ಪ್ರತಿದಿನ ಮನೆ ಒರೆಸೋದಂತೂ ಕೆಲಸ ಕಾಮನ್ನು. ಮತ್ತು ವಾರ ಪೂಜೆ ಇದ್ದ ದಿನ ಬೆಳಿಗ್ಗೆ ಟೈಮು ಬಟ್ಟೆ ವಾಶ್ಗೆ ಹಾಕೊಳ್ಳೋದು, ಜಲ್ಸೋದು ಅದನ್ನೆಲ್ಲ ಮಾಡೋದಿಲ್ಲ. ಆ ಟೈಮಲ್ಲಿ ಏನು ಮಾಡ್ತೀನಿ, ಬೆಳಿಗ್ಗೆ ವಾರ ಪೂಜೆ ಮಾಡಿದಾಗ ಸಂಜೆ ಈವ್ನಿಂಗು ಬಟ್ಟೆ ವಾಶ್ಗೆ ಹಾಕಿ ಒಣಗಾಕೋದು, ಇಲ್ಲ ನೆಕ್ಸ್ಟ್ ಡೇ ಮಾಡೋದು, ಆ ಥರ ಮಾಡ್ಕೋತೀನಿ. ಏಕೆಂದರೆ ಎಲ್ಲ ಕೆಲಸನೂ ಒಂದೇ ದಿನ ಮಾಡಿದ್ರೆ ನಮಗೂ ಸಾಕಾಗುತ್ತೆ. ಮತ್ತು ಅವಳು ಅವಿ ನೋಡಿಕೊಂಡು ಕೆಲಸ ಜಾಸ್ತಿನೇ ಅನಿಸ್ಬಿಡುತ್ತೆ. ಹಾಗಾಗಿ ಏನು ಮಾಡ್ತೀನಿ, ಆ ರೀತಿ ಪ್ಲ್ಯಾನ್ ಮಾಡ್ಕೊಟ್ಬಿಡ್ತೀನಿ. ವಾರ ಪೂಜೆ ಇದ್ದಿದ್ದ ದಿನ ಸ್ವಲ್ಪ ಎಕ್ಸ್ಟ್ರಾ ಕೆಲಸನ ಅವಾಯ್ಡ್ ಮಾಡ್ಕೊಂಡು ಮಾಡ್ತೀನಿ. ಇಲ್ಲೇ ಇದ್ದ ದಿನ, ಫ್ರೀ ಇದ್ದ ದಿನ ಏನೇನು ಕೆಲಸ ಇದೆ ಆ ಕೆಲಸ ಎಲ್ಲ ಮಾಡ್ಕೋತಾ ಇರ್ತೀನಿ. ಹೇಗೋ ಕಸ ಗುಡಿಸಿ ಮನೆಯೆಲ್ಲ ಒರೆಸಿದ್ದಾಯಿತು. ಒಂಥರ ಮನೇನ ಒಂದು ಸಲನಾದರೂ ಹಿಂಗೆ ಮಾಪ್ ಹಾಕ್ಕೊಂಡು ಒರೆಸ್ಕೊಂಡು ಬಂದುಬಿಟ್ರೆ ಒಂಥರ ಸಮಾಧಾನ. ಬಟ್ ಪ್ರತಿದಿನ ಒರೆಸ್ಬಾರ್ದು ಅಂತಾರೆ, ಬಟ್ ಏನು ಮಾಡೋದಕ್ಕಾಗೋದಿಲ್ಲ. ಮಕ್ಕಳಿರೋ ಮನೆಯಲ್ಲಿ ಗಲೀಜಾಗ್ತಾ ಇರುತ್ತೆ, ಒರೆಸ್ಲೇಬೇಕಾಗುತ್ತೆ, ಅವಶ್ಯಕತೆ ಇರೋದ್ರಿಂದ ಒರೆಸ್ಲೇಬೇಕು. ಹಾಗೆ ವ್ಲಾಗ್ ಆಗ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಇನ್ನು ಬೆಳಿಗ್ಗೆ ಬಟ್ಟೆನ ವಾಶ್ಗೆ ಹಾಕಿ ಒಣಗಾಕಿದ್ದೆ, ಅದನ್ನು ಈವ್ನಿಂಗ್ ಎತ್ಕೊಂಡು ಬಂದುಬಿಡೋಣ ಅಂದ್ಬಿಟ್ಟು ಮೇಲೆ ಬಂದು ಎತ್ಕೋತಾ ಇದ್ದೆ. ನಾನು ಬಟ್ಟೆ ಜಾಸ್ತಿ ಪೆಂಡಿಂಗ್ ಆಗೋದಕ್ಕೆ ಬಿಡೋದಿಲ್ಲ, ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಕಡಿಮೆ ಇದ್ದಾಗಲೇ ಅಲ್ಲಲ್ಲೇ ವಾಶ್ಗೆ ಹಾಕ್ಕೊಂಡು ಒಣಗಾಕ್ಬಿಡ್ತೀನಿ. ಏಕೆಂದರೆ ಜಾಸ್ತಿ ಆದ್ರಂತೂ ಒಂಥರ ನೆಮ್ಮದಿಯಾಗಿ ಮನೆಯಲ್ಲಿ ಇರೋದಕ್ಕೆ ಆಗೋದಿಲ್ಲ ಅನಿಸುತ್ತೆ. ಬಟ್ಟೆ ಏನಾದರೂ ವಾಶ್ರೂಮಲ್ಲಿ ಬಟ್ಟೆ ಜಾಸ್ತಿ ಬಕೆಟಲ್ಲಿ ಕಾಣಿಸ್ತಾ ಇದೆ ಅಂದರೆ ಏನೋ ಒಂಥರ ಯಪ್ಪ ಎಷ್ಟೊತ್ತಿಗಪ್ಪ ಅದು ವಾಶ್ ಆಗಿಬಿಡುತ್ತೆ, ಎಷ್ಟೊತ್ತಿಗಪ್ಪ ವಾಶ್ ಮಾಡೋದು ಅಂತ ಅನ್ನಿಸ್ತಾನೇ ಇರುತ್ತೆ. ಹಾಗಾಗಿ ಏನು ಮಾಡ್ತೀನಿ ಅಂದರೆ 2 ಡೇಸ್ಗೆ ಒಂದು ಸಲ ಅಂತೂ ಬಟ್ಟೆ ವಾಶ್ಗೆ ಹಾಕ್ತೀನಿ. ಒಂದೊಂದು ಸಲ ಡೈಲಿನೂ ಕೂಡ ಹಾಕ್ಬಿಡ್ತೀನಿ. ಏಕೆಂದರೆ ಸ್ವಲ್ಪ ಸ್ವಲ್ಪ ನಮ್ಮದು ಅಂದರೆ ಜಸ್ಟ್ ಹಸ್ಬೆಂಡ್ ಸ್ವಲ್ಪ ಕೊಳೆ ಇರುತ್ತೆ ಅಂದ್ಬಿಟ್ಟು ಅವಿದು ನಂದು ಚಾರ್ವಿದು ಹಂಗೆ ನಮ್ಮದು ಡೈಲಿ ಅವಿದಂತೂ ಒಂದು 3-4 ಜೊತೆ ಆಗಿಬಿಡುತ್ತೆ ಒಂದೊಂದು ಸಲ. ಇನ್ನು ಚಾರ್ವಿದು 2 ಜೊತೆ ಅಂತೂ ಇದ್ದೇ ಇರುತ್ತೆ. ಮಾಮೂಲಿ ಅವಳು ಯೂನಿಫಾರ್ಮು ಒಂದು ಜೊತೆ, ಮತ್ತು ಮನೆ ಹತ್ರ ಹಾಕೊಳ್ಳೋದು ಅವಳದು 2 ಜೊತೆ ಇರುತ್ತೆ. ಇನ್ನು ನಂದು ಹಂಗೆ ಏನು ಮಾಡ್ತೀನಿ, ಹಂಗೆ ಒಂದೊಂದು ದಿನ ಕಂಟಿನ್ಯೂಸ್ ಆಗಿ ಹಾಕ್ಬಿಡ್ತೀನಿ, ಒಂದೊಂದು ದಿನ ಒಂದು ದಿನ ಗ್ಯಾಪ್ ಕೊಡ್ತೀನಿ ಹಿಂಗೆ ವಾರ ಪೂಜೆ ಇದ್ದ ದಿನ. ಹಾಗಾಗಿ ಅಲ್ಲಲ್ಲಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅಂದರೆ ವಾಶ್ಗೆ ಹಾಕ್ಕೊಂಡ್ಬಿಟ್ಟು ಅಲ್ಲೇ ಒಣಗಿಸಿ ಎತ್ತಿಟ್ಬಿಡ್ತೀನಿ. ಏನಾದರೂ ಜಾಸ್ತಿ ಪೆಂಡಿಂಗ್ ಇಟ್ಕೊಳ್ಳೋದು ಅಂದರೆ ಹಿಂಗೇನಾದರೂ ಹಬ್ಬಗಳು ಬಂದುಬಿಟ್ರೆ ಅಥವಾ ಏನಾದರೂ ಟ್ರಿಪ್ ಹೊರ್ಟೋಗ್ಬಿಟ್ಟಿದ್ರೆ ಆಗ ಜಾಸ್ತಿ ಪೆಂಡಿಂಗ್ ಆಗಿಬಿಡುತ್ತೆ, ಆಗೇನು ಮಾಡೋದಕ್ಕಾಗಲ್ಲ.
ಆಗ ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಕ್ಲಿಯರ್ ಮಾಡ್ಕೋತೀನಿ. ಮತ್ತು ಅಂದರೆ ಫ್ರೆಂಡ್ ಮನೆಯಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ತರಿಸಿದ್ದೆ, ಪೂರ್ತಿಯಾಗಿ ಕರ್ಬೇವಿನ ಸೊಪ್ಪು ಖಾಲಿ ಆಗಿಬಿಟ್ಟಿತ್ತು. ನನಗೆ ಮೇಯ್ನಾಗಿ ಏನೇ ಮಾಡಿದ್ರು ಅಡುಗೆ ನಾನು ಏನೇ ಮಾಡಿದ್ರು ಕರ್ಬೇವಿನ ಸೊಪ್ಪನ್ನ ಜಾಸ್ತಿನೇ ಯೂಸ್ ಮಾಡ್ತೀನಿ. ಅದರಲ್ಲೂ ನನಗೆ ಹಸಿ ಕರ್ಬೇವಿನ ಸೊಪ್ಪು ಯಾವಾಗಲೂ ಮನೆಯಲ್ಲಿ ಸ್ಟಾಕಲ್ಲಿ ಇರಬೇಕು.
ಆಲ್ರೆಡಿ ಬೆಳಿಗ್ಗೆ ಖಾಲಿ ಆಗಿಬಿಟ್ಟಿತ್ತು ಹೇಳಿದ್ದೆ, ಹಾಗಾಗಿ ಪಾಪ ಕೊಟ್ಟು ಕಳಿಸಿದ್ರು. ಅಂದರೆ ಮನೆ ಹಿಂದೆಯೇ ಇದ್ದಾರೆ ಫ್ರೆಂಡು, ಅವ್ರು ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಬಿಡೋಣ ಅಂದರೆ ಫ್ರೆಶ್ ಆಗಿದ್ದಾಗೆ ಬಿಡಿಸಿ ಎತ್ತಿಟ್ಕೊಬಿಟ್ರೆ ಫ್ರೆಶ್ ಆಗಿ ಇರುತ್ತೆ, ಇನ್ನು ಒಣಗೋಗ್ಬಿಡುತ್ತೆ ಹಾಗೆ ಇಟ್ಟರೆ. ಮತ್ತು ಸ್ವಲ್ಪ ಕೊಬ್ಬರಿ ಎಣ್ಣೆ ಕಾಯಿಸ್ಕೊಂಡು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಆಲ್ರೆಡಿ ಸುಮಾರು ದಿನ ಖಾಲಿಯಾಗಿ ಕೊಬ್ಬರಿ ಎಣ್ಣೆ ಒಂದು 3-4 ತಿಂಗಳೇ ಆಯ್ತೇನೋ ನಾನು ಕಾಯಿಸಿ ಇಟ್ಕೊಂಡಿರೋದು. ಆವಾಗ ಜಾಸ್ತಿ ಅವಾಗವಾಗ ಕಾಯಿಸಿ ಕಾಯಿಸಿ ಇಟ್ಕೊಬಿಡ್ತಿದ್ದೆ, ಒಂದು 3 ತಿಂಗಳವರೆಗೂ ಯೂಸ್ ಆಗೋದು. ಈಗ ಒಂದು 3 ತಿಂಗಳಿಂದ ಅಂದರೆ ಬೇಸಿಗೆ ರಜಾ ಬಂದ ತಾವಿಂದನೂ ಖಾಲಿ ಆಗಿಬಿಟ್ಟಿತ್ತು ಕೊಬ್ಬರಿ ಎಣ್ಣೆ. ಆವಾಗಿಂದ ನಾನು ಅದು ಇದು ಬ್ಯುಸಿ, ಅಲ್ಲೋಗೋದು ಇಲ್ಲೋಗೋದು, ಆ ಬ್ಯುಸಿನಲ್ಲಿ ಆ ಎಣ್ಣೆ ಕಾಯಿಸಿ ಇಟ್ಕೊಳ್ಳೋದೇ ಟೈಮ್ ಸಾಕಾಗಲೇ ಇಲ್ಲ, ಅಂದರೆ ಟೈಮ್ ಇರಲೇ ಇಲ್ಲ ಅಂತಲೇ ಹೇಳ್ಬೋದು.
ಸೊ ಹಾಗಾಗಿ ಹೇಗಿದ್ರು ಇವಾಗ ಕರ್ಬೇವಿನ ಸೊಪ್ಪು ಫ್ರೆಶ್ಶಾಗಿ ಕೊಟ್ಟು ಕಳಿಸಿದ್ದಾರೆ, ಅದರಿಂದ ಕೊಬ್ಬರಿ ಎಣ್ಣೆ ಕಾಯಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅಡುಗೆಗೂ ಯೂಸ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಕಾಯಿಸ್ಕೊಳ್ಳೋದಕ್ಕೂ ಯೂಸ್ ಮಾಡ್ಕೋತೀನಿ. ಮತ್ತು ನನ್ನ ಅವಾಗೆಲ್ಲ ಸ್ವಲ್ಪ ಹೇರ್ ಫಾಲ್ ಆಗ್ತಿತ್ತು, ಮತ್ತು ನನಗೆ ಸ್ವಲ್ಪ ವೈಟ್ ಹೇರ್ಸ್ ಇದೆ. ಅಂದರೆ ನಾನು ಚಿಕ್ಕದ್ರಿಂದ ಒಂದು ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡಿಂದಲೇ ನನಗೆ ವೈಟ್ ಹೇರ್ಸ್ ಇದೆ. ಅಂದರೆ ಮಧ್ಯ ಮಧ್ಯದಲ್ಲಿ ಕೂದಲು ಮಧ್ಯ ಮಧ್ಯದಲ್ಲಿ ವೈಟ್ ಹೇರ್ಸ್ ಇದೆ. ಅಂದರೆ ಅದು ಒಬ್ಬೊಬ್ರು ಹೇಳ್ತಾರೆ ಬಾಲನ್ ನೆರೆ ಅಂತ. ಆ ನೆರೆ ಕೂದಲು ಅದು ಆ ನೆರೆ ಕೂದಲು ಚಿಕ್ಕ ಮಕ್ಕಳಲ್ಲೇ ಬಂದ್ಬಿಡುತ್ತಂತೆ, ಅದು ಜೀನ್ ಮೇಲೆ ಹೋಗುತ್ತೋ ಇನ್ನೇನೋ ಇರುತ್ತಂತೆ. ಹಾಗಾಗಿ ನನಗೆ ಇತ್ತೀಚೆಗೆ ಬಂದಿಲ್ಲ, ಆವಾಗಿಂದನೂ ನನಗೆ ಇದೆ. ಬಟ್ ನಾನು ಯಾವುದೇ ಕಲರ್ ಅಂತೂ ಯಾವಾಗೂ ಯೂಸ್ ಮಾಡೋದಿಲ್ಲ. ಬಟ್ ಆಗ ಯೂಸ್ ಮಾಡ್ತಿದ್ದೆ, ಹೌದು, ಮದುವೆ ಅದು ಹೊಸ್ತ್ರಲ್ಲಿ ಯೂಸ್ ಮಾಡ್ತಿದ್ದೆ. ಒಂದು ಮೆಹಂದಿ, ಬ್ಲ್ಯಾಕ್ ಮೆಹಂದಿ ಪೌಡರ್ ಹಾಕೋದು ಅಥವಾ ಇನ್ನೇನೋ ಕಲರ್ಸ್ ಹಾಕೋದು ಆ ಥರ ಮಾಡ್ತಿದ್ದೆ. ಬಟ್ ಅದೇನಾಯಿತು ಅಂತಂದರೆ ನಾನು ಮದುವೆ ಆದಮೇಲೆ ಕಲರ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ, ಅದು ಜಾಸ್ತಿನೇ ಆಗ್ತಾ ಹೋಗ್ತು. ಎಷ್ಟಿತ್ತು ಅಷ್ಟಿದ್ದದ್ದು ಇನ್ನೂ ಎಕ್ಸ್ಟ್ರಾ ಪ್ಲಸ್ ಪ್ಲಸ್ ಆಗ್ತಾ ಹೋಯಿತು. ಆಗೇನು ಮಾಡಿದೆ, ನಾನು ಅವಾಯ್ಡೇ ಮಾಡಿಬಿಟ್ಟೆ. ಆಲ್ರೆಡಿ ಒಂದು 4-5 ವರ್ಷ ಆಯ್ತೇನೋ ನನ್ನ ಕೂದಲಿಗೆ ಕಲರ್ ಹಾಕಿ, ಆವಾಗಿಂದ ಯಾವುದೇ ಕಲರ್ ಹಾಕೋದಿಲ್ಲ. ಏಕೆಂದರೆ ನಾವು ಎಷ್ಟೇ ಹಾಕಿದ್ರೂ ಜಾಸ್ತಿ ಆಗ್ತಾ ಇರುತ್ತೆ, ಪ್ರತಿ ಮಂತ್ಲಿ ಮಂತ್ಲಿ ಹಾಕ್ತಾ ಇರಬೇಕು. ಅಷ್ಟೊಂದು ಟೈಮ್ ಕೊಡೋದಕ್ಕಂತೂ ಆಗೋದಿಲ್ಲ. ಮತ್ತು ಏಂತಕ್ಕೂ ಅದು ಅದರಿಂದ ಅದು ನಮ್ಮ ಕೂದಲು ಇನ್ನು ನೆಕ್ಸ್ಟ್ ಹಾಳಾಗ್ಬೋದು, ಇಲ್ಲ ನಮ್ಗೆ ಹೆಲ್ತಿಗೆ ಪ್ರಾಬ್ಲಮ್ ಆಗ್ಬೋದು ಅಂತ ನನಗೆ ಯಾಕೋ ಅನ್ನಿಸ್ತು. ಹಾಗಾಗಿ ಎಷ್ಟಿರುತ್ತೋ ಅಷ್ಟಿರಲಿ, ಹಾಕೋದೇ ಬೇಡ ನಾನು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಆಮೇಲೆ ಈ ರೀತಿ ನಾನು ಕರ್ಬೇವಿನ ಸೊಪ್ಪು ಇದೆಲ್ಲ ಹಾಕಿ ನಾನು ಎಣ್ಣೆ ಕಾಯಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಿಂದ ನನಗೆ ಎಕ್ಸ್ಟ್ರಾ ಬಿಳಿ ಕೂದಲಂತೂ ಬಂದಿಲ್ಲ, ಇರೋದನ್ನು ಅವಾಯ್ಡ್ ಕಾಣೋದೇ ಇಲ್ಲ, ಇರೋದನ್ನು ನನಗೆ ಅವಾಯ್ಡ್ ಆಗುತ್ತೆ. ಸ್ವಲ್ಪ ಒಂದೊಂದು ಬ್ಲ್ಯಾಕ್ ಹೇರ್ಸೇ ಆಗಿಬಿಡುತ್ತೆ. ಅಂದರೆ ಬಿಳಿ ಕೂದಲು ಅಷ್ಟು ಕಾಣೋದೇ ಇಲ್ಲ ನನ್ನ ಕೂದಲಲ್ಲಿ. ತುಂಬ ಜನ ಅಂತಾರೆ, ನೀನು ಚಿಕ್ಕದ್ರಲ್ಲೇ ಬಿಳಿ ಕೂದಲು ಇತ್ತಲ್ವ, ಇವಾಗಿಲ್ವಾ ಅಂತ ಕೇಳ್ತಾರೆ ಇವಾಗಲೂ ನೋಡಿದವರು. ಇಲ್ಲ ಅಂದರೆ ನಾನು ಇವಾಗಿಲ್ಲ, ಅವಾಯ್ಡ್ ಆಗಿಬಿಟ್ಟಿದೆ, ಬಟ್ ನಾನು ಯಾವುದೇ ಕಲರ್ ಹಾಕೋದಿಲ್ಲ ಅಂತ ಹೇಳ್ತೀನಿ. ಇಲ್ಲ ನೀನು ಕಲರ್ ಹಾಕ್ತೀಯಾ ಅಂತಾರೆ. ಇಲ್ಲ ನಾನು ಹಾಕಲ್ಲ ಅಂತ ಹೇಳಿದ್ರು. ಹೌದಾ, ನಿಜನಾ ನಿಜನಾ ಅಂತಲೇ ಕೇಳ್ತಾರೆ. ಯಾಕೆಂದರೆ ನಾನು ಈ ರೀತಿ ಅಂದರೆ ಅದರಲ್ಲೂ ಕರ್ಬೇವಿನ ಸೊಪ್ಪನ್ನ ನಾವು ಕೂದಲಿಗೆ ಹಚ್ಚೋದ್ರಿಂದ ಬಿಳಿ ಕೂದಲು ಕಪ್ಪಗಾಗೋ ಚಾನ್ಸಸ್ ತುಂಬಾ 99% ಇದೆ. ಇದು ನನ್ನ ಅನುಭವದ ಮಾತು. ಯಾರನ್ನೇ ಕೇಳಿ ಅಂದರೆ ನಮ್ಮಮ್ಮನೇ ಹೇಳ್ತಿದ್ರು ಅವಾಗ, ಅಯ್ಯೋ ಈಗಲೇ ನಿನ್ಗೆ ಇಷ್ಟು ಬಿಳಿ ಕೂದಲೈತೆ, ಮುಂದಕ್ಕೆ ಇನ್ನೆಷ್ಟಾಗ್ಬಿಡುತ್ತೋ ಏನೋ ಅಂತ ಅಂತಿದ್ರು.
ಇವಾಗ ನನಗೆ ಒಂಥರ ಖುಷಿ. ನಾನು ಅವಾಗ ಅನ್ಕೋತಿದ್ದೆ, ಅಯ್ಯೋ ಈಗಲೇ ಈ ಥರ ಐತೆ, ಆಮೇಲೆ ಬೇರೆಯವರು ಆಡ್ಕೊಬಿಡ್ತಾರೆ ನನ್ನ, ಜಾಸ್ತಿ ಆಗಿಬಿಟ್ರೆ ಕೂದಲು, ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು. ಆಗೆಲ್ಲ ಚಿಕ್ಕದ್ರಲ್ಲಿ ಏನೊಂದು 5ನೇ ಕ್ಲಾಸ್ 6ನೇ ಕ್ಲಾಸಲ್ಲೆಲ್ಲ ಅದೇ ಥರನೇ ಅನ್ಕೋತಿದ್ದೆ. ನನ್ನ ಫ್ರೆಂಡ್ಸೆಲ್ಲ ಅಯ್ಯೋ ರೇಗಿಸ್ತಿದ್ರು, ಏನು ಇವಾಗಲೇ ಇಷ್ಟು ಬಿಳಿ ಕೂದಲಿದೆ ಅಂತ ರೇಗಿಸ್ತಿದ್ರು. ಆವಾಗೆಲ್ಲ ಅಯ್ಯೋ ನೋಡೋಣ ದೊಡ್ಡೋಳಾದ್ಮೇಲೆ, ನೋಡೋಣ ದೊಡ್ಡೋಳಾದ್ಮೇಲೆ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಫೀಲಲ್ಲಿ ಇರ್ತಿದ್ದೆ. ಬಟ್ ಇವಾಗೆಲ್ಲ ಅದಕ್ಕೆ ಅಂತಲೇ ಈ ಕಲರ್ಸು ಅದು ಇದು ಬಂದಿದೆ. ಬಟ್ ಅದನ್ನೆಲ್ಲ ಹಾಕಿದ್ರೆ ನಮ್ಮ ಹೆಲ್ತ್ ಹಾಳಾಗುತ್ತೆ, ಬೇಡವೇ ಬೇಡ ಅಂತ ಅಂದ್ಬಿಟ್ಟು ಈ ರೀತಿ ನಾನು ಎಣ್ಣೆನ ಕಾಯಿಸಿ ಹಾಕ್ಕೊಳ್ತೀನಿ. ಇದು ತುಂಬಾ ಒಳ್ಳೆಯದು ನಮ್ಮ ಕೂದಲಿಗೆ. ಬಟ್ ಇವಾಗ ಒಂದು 3-4 ತಿಂಗಳಿಂದ ನಾನು ಹಾಕ್ತಾ ಇರೋದಕ್ಕೆ ಸ್ವಲ್ಪ ಹೇರ್ ಫಾಲ್ ಆಗ್ತಾಯಿತ್ತು. ಹಾಗಾಗಿ ಫಸ್ಟ್ ಇದನ್ನು ಕಾಯಿಸಿ ನನ್ನ ಕೂದಲಿಗೆ ನಾನು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಕಾಯಿಸಿ ಹಾಕೋತಾ ಇದ್ದೀನಿ. ಇದು ನಿಜವಾಗ್ಲೂ ತುಂಬಾ ಬೆನಿಫಿಟ್ ಆಗುತ್ತೆ. ಮತ್ತು ವೈಟ್ ಹೇರ್ಸ್ ಇರೋರು ಕೂಡ ಏನು ಗೊತ್ತಾ, ಹಾಕ್ಕೊಳ್ಳೇಬೇಕು ಅನ್ನೋ ಸಂದರ್ಭದಲ್ಲಿ ನಾವು ಹಾಕ್ಕೊಳ್ಳೇಬೇಕು ಕಲರ್ನ, ಏನೂ ಮಾಡೋದಕ್ಕಾಗಲ್ಲ. ಬಟ್ ಹಾಕಿದಷ್ಟು ಜಾಸ್ತಿ ಆಗೋದಂತೂ 200% ಸತ್ಯ. ಹಾಗಾಗಿ ಈ ರೀತಿ ಹೇಗಾದರೂ ಅವಾಯ್ಡ್ ಮಾಡ್ಕೊಳ್ಳೋದನ್ನು ನಾವು ನೋಡಬೇಕು. ಅಂದರೆ ಸ್ವಲ್ಪ ಇದ್ದಾಗನೇ ಸ್ವಲ್ಪ ಬರ್ತಾಯಿದೆ ಬಿಳಿ ಕೂದಲು ಅಂದಾಗ ನಾವು ಈ ರೀತಿಯೇ ಮಾಡ್ಕೊಂಡು ಟ್ರೈ ಮಾಡ್ಕೊಂಡು ಬಂದರೆ ಅದು ಜಾಸ್ತಿ ಆಗೋದನ್ನು ತಪ್ಪಿಸ್ಬೋದು. ಬಟ್ ಜಾಸ್ತಿ ಆದಮೇಲೆ ಜಾಸ್ತಿ ಆಗೋದ್ರೆ ಏನು ಮಾಡೋದಕ್ಕಾಗಲ್ಲ, ಕಲರ್ ಹಾಕಲೇಬೇಕಾಗುತ್ತೆ. ಹಾಗಾಗಿ ನಾವು ಈ ರೀತಿ ಏನಾದರೂ ಪರಿಹಾರ ಮಾಡ್ಕೋಬೇಕಾಗುತ್ತೆ. ನಾನು ಕೊಬ್ಬರಿ ಎಣ್ಣೆಗೆ ಅಂದರೆ ನಾರ್ಮಲ್ ಯಾವುದಾದ್ರೂ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಬೋದು. ನಮ್ಮ ಮನೆಯಲ್ಲಿ ಯಾವುದೋ ಒಂದು ಇತ್ತು ಕೊಬ್ಬರಿ ಎಣ್ಣೆ, ಅಂದರೆ ನಮ್ಮ ಅಣ್ಣ ಶಬರಿಮಲೆಗೆ ಹೋದಾಗ ತಂದು ಕೊಟ್ಟಿದ್ರು, ಅದೇ ಕೊಬ್ಬರಿ ಎಣ್ಣೆನ ಕಾಯಿಸಿ ಹಾಕೋತಾ ಇದ್ದೀನಿ. ಅದೇ ಕೊಬ್ಬರಿ ಎಣ್ಣೆಗೆ ನಾನು ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು, ಒಂದು ಗೆಡ್ಡೆ ಈರುಳ್ಳಿ
ಮತ್ತು ಆಲೋವೆರಾ, ಅಂದರೆ ಆಲೋವೆರಾನ ಆ ಕಡೆ ಈ ಕಡೆ ತೆಗೆದ್ಬಿಟ್ಟು ಮಧ್ಯೆ ತಿರುಳನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ಒಳಗಡೆ ಹಾಕೋತಾ ಇದ್ದೀನಿ. ಬಿಳಿ ದಾಸವಾಳದ ಹೂವು, ಬಿಳಿ ದಾಸವಾಳದ ಎಲೆ ಅದೆರಡನ್ನೂ ಹಾಕೋತಾ ಇದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಕೂಡ ನಮ್ಮ ಕೂದಲಿಗೆ ತುಂಬಾ ಒಳ್ಳೊಳ್ಳೆ ಬೆನಿಫಿಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮೆಂತ್ಯ ಒಂದು ಸ್ಪೂನಷ್ಟು ಮೆಂತ್ಯ ಹಾಕಿ ಚೆನ್ನಾಗಿ ಒಂದು
ಒಂದು 10ರಿಂದ 15 ನಿಮಿಷ ಸಣ್ಣ ಉರಿನಲ್ಲೇ ಕುದಿಸ್ಕೊತಾ ಇದ್ದೀನಿ. ಫುಲ್ ಸಣ್ಣ ಉರಿನಲ್ಲೇ ಕುದಿಸ್ಕೋಬೇಕು, ಏಕೆಂದರೆ ಜಾಸ್ತಿ ಉರಿನಲ್ಲಿ ಕುದಿಸ್ಕೊಬಿಟ್ರೆ ಎಣ್ಣೆ ಸ್ವಲ್ಪ ಇನ್ನು ಕಲರ್ ತುಂಬ ಚೇಂಜ್ ಆಗಿಬಿಡುತ್ತೆ ಜಾಸ್ತಿ. ಹಾಗಾಗಿ ಸಣ್ಣ ಉರಿನಲ್ಲೇ ಒಂದು 10ರಿಂದ 15 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈಗ ಆಲ್ಮೋಸ್ಟ್ ಚೆನ್ನಾಗಿ ಕುದ್ದಿದೆ. ನಾನೇನು ಗೊತ್ತಾ, ಅವಾಗಿಂದ ಕಾಯಿಸ್ಕೋಬೇಕು ಅನ್ಕೋತಾ ಇದ್ದಾಗ ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿರೋದಿದ್ದರೆ ಆಲೋವೆರಾ ಇರ್ತಿರ್ಲಿಲ್ಲ, ಆಲೋವೆರಾ ಇದ್ದರೆ ಕರ್ಬೇವಿನ ಸೊಪ್ಪು ಇರ್ತಿರ್ಲಿಲ್ಲ. ಹಂಗಾಗಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಇವಾಗ ಸದ್ಯಕ್ಕೆ ಋಣ ಕೂಡಿದೆ, ಒಂಥರ ಖುಷಿಯಾಗಿದೆ ನನಗೆ, ಇದು ನಾನು ಕಾಯಿಸ್ಕೋತಾ ಇದ್ದೀನಲ್ಲ ಅಂತ. ಈಗ ನೋಡಿ ಆಲ್ಮೋಸ್ಟ್ ಆಯಿತು. ಮತ್ತು ಕಲರು ಚೇಂಜ್ ಆಗ್ತಾಯಿತ್ತು ಎಣ್ಣೆದು. ಆಗ ಸ್ಟವ್ ಆಫ್ ಮಾಡಿ ಆರೋದಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ಅಷ್ಟರಲ್ಲಿ ಅವಿ ನಾನೇನೋ ಅಲ್ಲೇನೋ ಕೆಲಸ ಮಾಡ್ತಾಯಿದ್ರೆ ಇಲ್ಲೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆಲ್ಕೊಂಡು ಎಲ್ಲ ಮಾಡ್ತಾಯಿದ್ದು. ಬೆಳ್ಳುಳ್ಳಿ ಗೆಡ್ಡೆನ ಪೂರ್ತಿ ಒಂದೊಂದು ಎಸಳನ್ನೇ ಬಿಡಿಸಿ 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 ಮನೆ ತುಂಬ ಹಾಕ್ಬಿಡ್ತಾಳೆ. ಅದ್ರಲ್ಲಿ ಅದೇನು ಬೆಳ್ಳುಳ್ಳಿ ಇದೋ, ಅವಳಿಗೆ ಫ್ರಿಜ್ ಡೋರ್ನು ಅಷ್ಟೇ, ಫ್ರಿಜ್ ಒಳಗೆ ಏನಾದರೂ ಇದ್ದರೆ ತೆಗ್ದು ತೆಗ್ದು ಚೆಲ್ಬಿಡ್ತಾಳೆ. ಒಂದೊಂದ್ಸಲ ಲಾಕ್ ಹಾಕ್ತೀನಿ ಫ್ರಿಜ್ದ. ಒಂದೊಂದು ಸಲ ಏನು ಮಾಡ್ತಾಳೆ, ಈ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಟ್ರಾಲಿ ತಗೊಂಡು ಎಲ್ಲನೂ ಚೆಲ್ಲಿ ಮಡಗ್ತಾ ಇರ್ತಾಳೆ. ನಾ ಏನು ಮಾಡೋದಕ್ಕಾಗಲ್ಲ, ನಾನೇನಾದರೂ ಕೆಲಸ ಮಾಡಬೇಕು ಅಂತಂದರೆ ಇವಳು ಏನಾದರೂ ಚೆಲ್ಲಿ ಅಂತಲೇ ಬಿಡಬೇಕಾಗುತ್ತೆ ಒಂದೊಂದು ಸಲ.
ಇನ್ನೇನು ಮಾಡೋದಕ್ಕಾಗುತ್ತೆ. ಅಷ್ಟರಲ್ಲಿ ಕೊಬ್ಬರಿ ಎಣ್ಣೆಲ್ಲ ಹೇಗಿದ್ರು ಆಗಿತ್ತಲ್ಲ, ಅದು ಪೂರ್ತಿ ತಣ್ಣಗಾದ್ಮೇಲೆ ಸೋಸಿ, ಅಂದರೆ ಒಂದು ದಿನ ಪೂರ್ತಿ ಹಾಗೆ ಇಡ್ತೀನಿ ನಾನು. ಇವತ್ತೆಲ್ಲ ಸೋಸೋದಕ್ಕೆ ಹೋಗೋದಿಲ್ಲ ಅದನ್ನು. ಹಾಗೆ ಪೂರ್ತಿ ಒಂದಿನ ಎಲ್ಲ ಅಂದರೆ ಎಲ್ಲ ಎಣ್ಣೆ ಎಲ್ಲ ಹೀರ್ಕೊಂಡಿರುತ್ತೆ ಅಲ್ಲ ಅದೆಲ್ಲ, ಅದು ಪೂರ್ತಿ ಬಿಡುತ್ತೆ ಒಂದಿನ ಆದಮೇಲೆ. ಒಂದಿನ ಎರಡು ದಿನ ಆದಮೇಲೆ ನಾವು ಸೋಸಿ ಒಂದು ಡಬ್ಬಕ್ಕೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗಾಗಿ ನಾಳೆ ಅಥವಾ ನಾಡಿದ್ದು ಅದನ್ನು ಸೋಸಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೀಟಾಗಿ ಹಾಗೆ ಎತ್ತಿಟ್ಬಿಟ್ಟೆ. ಇನ್ನು ನಾಳೆ ಆದರೆ ನಾಳೆನೇ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋತೀನಿ. ಆಮೇಲೆ ಇವಾಗ ನೈಟ್ ಊಟಕ್ಕೆ ಹೇಗೆ ರೆಡಿ ಮಾಡಬೇಕು, ಹಾಗಾಗಿ ನೈಟ್ ಊಟಕ್ಕೆ ಮಾಡ್ತಾಯಿದ್ದೆ. ಸೊಪ್ಪು ತೊಗೊಂಡು ಆಲ್ರೆಡಿ ಒಂದು 4-5 ದಿನದ ಮೇಲಾಗಿತ್ತು. ಇನ್ನು ಹೇಗಿದ್ರು ಇನ್ನು ಸೊಪ್ಪು ಕಲರ್ ಬೇಗನೆ ಚೇಂಜ್ ಆಗಿಬಿಡುತ್ತೆ. ಆವಾಗ ಮಾಡೋಣ ಇವಾಗ ಮಾಡೋಣ ಅಂದರೆ ಇನ್ನು ಬೇರೆ ತರಕಾರಿ ಇದ್ದಾಗ ಅದನ್ನು ಖಾಲಿ ಮಾಡೋಣ ಅಂದ್ಬಿಟ್ಟು ಅದು ಮಾಡಿಬಿಡ್ತೀನಿ. ಹಾಗಾಗಿ ಸೊಪ್ಪು ಹಾಕಿ ಇವತ್ತು masoppu ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಮಸೊಪ್ಪಂತೂ ನಮ್ಮ ಮನೇಲಿ ಅವಿಗೆ ಚಾರ್ವಿಗೆ ಇಬ್ರಿಗೂ ಫೇವ್ರೇಟು. ಚಾರ್ವಿನೂ ಅಷ್ಟೇ, ಅವಿ ಹಂಗಿದ್ದಾಗ masoppu ಜಾಸ್ತಿ ಇಷ್ಟಪಡ್ತಿದ್ಲು. ಇತ್ತೀಚೆಗೆ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟಿದ್ಲು. ಮತ್ತು ಇವಾಗ ಪುನಃ ನನಗೆ masoppu ಇಷ್ಟ ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ. ಇವಾಗ ಪುನಃ ಹಳೆ ಥರನೇ ಬಂದಿದ್ದಾಳೆ. ಮಧ್ಯದಲ್ಲಿ ಯಾಕೋ masoppu ಇಷ್ಟಪಡ್ತಿರ್ಲಿಲ್ಲ, ಇವಾಗ ಪುನಃ ಇಷ್ಟಪಡ್ತಾ ಇದ್ದಾಳೆ. ಅವಿಗಂತೂ ಇವಾಗಿಂದನೇ masoppu ಅಂದರೆ ಜಾಸ್ತಿ ಇಷ್ಟ.
ಆಲ್ರೆಡಿ masoppu ರೆಸಿಪಿನ ನಾನು ತೋರಿಸಿದ್ದೀನಿ ಅನ್ಕೋತೀನಿ ಈ YouTube ಚಾನಲ್ನಲ್ಲೇ. ಹಾಗಾಗಿ ಏನು ಅಷ್ಟೊಂದು ಡೀಪಾಗಿ ನಾನು ರೆಸಿಪಿ ಶೇರ್ ಮಾಡ್ತಾಯಿಲ್ಲ. ಜಸ್ಟ್ ಫಸ್ಟೇ ಬೇಳೆನ ನಾನು ನೆನೆ ಹಾಕೊಬಿಟ್ಟಿರ್ತೀನಿ. ಯಾವಾಗಲೂ ಅಷ್ಟೇ ಜಾಸ್ತಿ ಅರ್ಜೆಂಟಾಗಿ ಮಾಡಬೇಕು ಅಂದಾಗ ಅಷ್ಟೇ ನಾನು ಬೇಳೆನ ಅಲ್ಲೇ ತೊಳೆದು ಅಲ್ಲೇ ಮಾಡೋದು. ಬಟ್ ಟೈಮ್ ಇದೆ ಅಂತಂದಾಗ ಫಸ್ಟೇ ನಾನು ಬೇಳೆನ ತೊಳೆದ್ಬಿಟ್ಟು ನೆನೆ ಹಾಕಿ ಇಟ್ಬಿಡ್ತೀನಿ. ಹಾಗೆ ಇವತ್ತು ಹಂಗೆ ಮಾಡಿದ್ದೆ. ನೆನೆ ಹಾಕಿ ಇಟ್ಬಿಟ್ರೆ ಬೇಗನೂ ಬೇಯುತ್ತೆ ಮತ್ತು ಗ್ಯಾಸ್ಟ್ರಿಕ್ ಅವಾಯ್ಡ್ ಆಗುತ್ತೆ ಮೇಯ್ನ್ ಇಂಟೆನ್ಷನು. ಅದರಿಂದ ಆ ಥರ ಮಾಡ್ತೀನಿ. ಈಗ ನೆನೆ ಹಾಕಿಟ್ಟಿದ್ದೆ, ಅದು ಒಂದು ಕುದಿ ಬರೋಷ್ಟರಲ್ಲಿ ಇಲ್ಲಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಕಾಯಿ ತುರಿ ಎಲ್ಲನೂ ರೆಡಿ ಮಾಡಿಕೊಂಡು ಅದರೊಳಗಡೆ ಹಾಕ್ಬಿಟ್ಟು ಆಮೇಲೆ ಸೊಪ್ಪನ್ನೆಲ್ಲ ತೊಳೆದಿಟ್ಟಿದ್ದೆ. ಸೊಪ್ಪು ಮಿಕ್ಸ್ ಸೊಪ್ಪು, ಪಾಲಕ್ಕು, ಮೆಂತ್ಯ, ಹಾಗೆ ದಂಟಿನ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಎಲ್ಲ ಇತ್ತು. ಎಲ್ಲನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಏನು ಗೊತ್ತಾ, ಒಂದೇ ಥರ ಸೊಪ್ಪಲ್ಲಿ masoppu ಮಾಡೋದಕ್ಕಿಂತ ಹಿಂಗೆ ಏನಾದರೂ ಮಿಕ್ಸ್ ಸೊಪ್ಪು ಹಾಕಿ masoppu ಮಾಡಿದ್ರಂತೂ ಅದ್ರ ಟೇಸ್ಟು ಜಾಸ್ತಿ ಆಗುತ್ತೆ. ಇದು ನೀವು ಯಾವಾಗೂ ಬೇಕಾದರೆ ಅಬ್ಸರ್ವ್ ಮಾಡಿ, ಒಂದೇ ಥರ ಸೊಪ್ಪು ಹಾಕಿ ಮಾಡಬೇಡಿ ಯಾವಾಗಲೂ. ಹಿಂಗೆ ಒಂದು 4 ಥರ 5 ಥರ ಸೊಪ್ಪಿದ್ದರೆ ಮಿಕ್ಸ್ ಮಾಡಿ ಮಾಡಿದ್ರೆ masoppu ತುಂಬ ಚೆನ್ನಾಗಾಗುತ್ತೆ. ಆಗೊಂದು 2 ವಿಷಲ್ ಕೂಗಿಸ್ಕೊಂಡ್ರೆ ಬೇಗ ಸೊಪ್ಪು ಕಾಳೆಲ್ಲ ಬೇಳೆ ಎಲ್ಲ ಬೆಂದುಬಿಡುತ್ತೆ. ಆಮೇಲೆ ಚೆನ್ನಾಗಿ ಸ್ಮ್ಯಾಶ್, ನಾನೇನು ರುಬ್ಬೋದಿಲ್ಲ, ಫಸ್ಟೆಲ್ಲ ರುಬ್ತಿದ್ದೆ, ನಾನು ರುಬ್ಬೋದಿಲ್ಲ ಇತ್ತೀಚೆಗಂತೂ ರುಬ್ಬೋದೇ ಇಲ್ಲ ನಾನು. ಚೆನ್ನಾಗಿ ಸ್ವಲ್ಪ ಆದಷ್ಟು ಅಂದರೆ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡಿ ಹಾಕಿದ್ರೆ ಸ್ಮ್ಯಾಶ್ ಮಾಡಿಬಿಟ್ರೆ ಬೇಗ ಇದಾಗ್ಬಿಡುತ್ತೆ. ನಾವು ಉದ್ದುದ್ದ ಸೊಪ್ಪು ಹಾಕ್ಬಿಟ್ರೆ ಅಂತೂ ಅದು ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೂ ಹಾಗೇ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಸಣ್ಣದಾಗಿ ಒಂಚೂರು ಕಟ್ ಮಾಡಿ ಹಾಕಿದ್ದೆ, ಹಾಗಾಗಿ ಬೇಗ ಸ್ಮ್ಯಾಶ್ ಮಾಡ್ಕೋತಾ ಇದ್ದೆ. ಬೇಕು ಅಂದರೆ ರುಬ್ಕೊಂಡು ಹಾಕ್ಬೋದು, ಅದು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ. ರುಬ್ಬಿ masoppu ಮಾಡಿದ್ರು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ. ನನಗೆ ಆವಾಗ ಇಷ್ಟ ಆಗ್ತಿತ್ತು. ಇತ್ತೀಚೆಗೆ ಯಾಕೋ ಈ ಥರ ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಮ್ಯಾಶ್ ಮಾಡಿ ಮ್ಯಾಶ್ ಮಾಡಿ masoppu ಮಾಡೋದ್ರಿಂದ ಈ ಟೇಸ್ಟ್ ಇವಾಗ ಇಷ್ಟ ಆಗಿಬಿಟ್ಟಿದೆ. ಮಧ್ಯದಲ್ಲಿ ಬೇಕು ಅಂದರೆ ಆ ಥರ ಟೇಸ್ಟ್ ಇಷ್ಟ ಆದರೆ ಅದನ್ನು ಚೇಂಜ್ ಮಾಡಿಕೊಂಡ್ರು ಮಾಡ್ಕೋತೀವಿ ನಾವು. ಆ ಥರ ಯಾವಾಗ ಯಾವ ಥರ ಟೇಸ್ಟ್ ಇಷ್ಟ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಮತ್ತು ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಚಪಾತಿ ತಿಂದಿದ್ದರಿಂದ ನೈಟ್ಗೆ ಜಸ್ಟ್ ಅನ್ನನೇ ಮಾಡ್ಕೊಳ್ಳೋಣ, ಮಸೊಪ್ಪಿಗೆ ಮುದ್ದೆ ಇದ್ದರೆ ಚೆಂದ,
ಬಟ್ ಅನ್ನನೇ ಮಾಡೋಣ ಅಂತ ಅಂದ್ಬಿಟ್ಟು ಅನ್ನ ಮಾಡ್ತಾಯಿದ್ದೀನಿ.
ಬೆಳಿಗ್ಗೆ ಟೈಮ್ ಏನಾದರೂ ಚಪಾತಿ, ರೊಟ್ಟಿ, ದೋಸೆ ಆ ಥರ ಮಾಡಿದಾಗ ನೈಟ್ ಟೈಮ್ ಅನ್ನನೇ ಮಾಡಿಬಿಡ್ತೀನಿ. ಏನಾದರೂ ಬೆಳಿಗ್ಗೆ ಟೈಮು ಚಿತ್ರಾನ್ನ, ಪಲಾವು, ಪುಳಿಯೋಗರೆ, ಫ್ರೈಡ್ ರೈಸು ಆ ಥರ ರೈಸ್ ಐಟಮ್ನೇ ಮಾಡಿದರೆ ನೈಟ್ ಕಂಪಲ್ಸರಿ ಮುದ್ದೆ ಅಥವಾ ಚಪಾತಿ ಈ ರೀತಿ ಮಾಡಿಬಿಡ್ತೀನಿ. 3 ಟೈಮು ರೈಸು ತಿನ್ನೋದಕ್ಕಾಗಲ್ಲ, 3 ಟೈಮು ಈ ಚಪಾತಿ ಮುದ್ದೆ ಆ ಥರನೂ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಹಂಗೆ ಆ ಥರ ಮಾಡಿದಾಗ ಈ ಥರ ಮಾಡ್ಕೋತೀನಿ, ಈ ಥರ ಮಾಡಿದಾಗ ಆ ಥರ ಮಾಡ್ಕೋತೀನಿ ಅಷ್ಟೇ. ಈಗ ಸ್ಮ್ಯಾಶ್ ಎಲ್ಲ ಮಾಡಿ ರೈಸ್ಗೂ ಇಟ್ಬಿಟ್ಟೆ. ಆಮೇಲೆ ಎಲ್ಲ ಇದನ್ನು ಒಗ್ಗರಣೆ ಕೊಟ್ಬಿಟ್ಟು, ಅಂದರೆ ಇದಕ್ಕೆ ನಾವು ಆಲೂಗೆಡ್ಡೆ ಬದನೆಕಾಯಿ ರುಬ್ಬಿ ಮಾಡಿದಾಗ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಮಾಡ್ತಿದ್ರು ನಮ್ಮಮ್ಮ. ನಾನು ಇವಾಗೆಲ್ಲ ಸೊಪ್ಪೆ ಆ ಥರ ಎಲ್ಲ ಸಿಗುತ್ತಲ್ಲ, ಹಾಗಾಗಿ ಈಗೇನು ಆಲೂಗೆಡ್ಡೆ ಬದನೆಕಾಯಿ ಹಾಕೋದಿಲ್ಲ. ಬೇಕು ಅನ್ಸಿದಾಗ ಯಾವಾಗಾದರೂ ಒಂದೊಂದು ಸಲ ಹಾಕ್ತೀನಿ. ಬಟ್ ಬದನೆಕಾಯಿ ಏನು ಇರಲಿಲ್ಲ, ಹಾಗಾಗಿ ಅದನ್ನೇನು ಹಾಕಿರಲಿಲ್ಲ. ಮಸೊಪ್ಪಂತೂ ಅದರಲ್ಲೂ ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು masoppu ತಿಂದರೆ ಚೆನ್ನಾಗಿರುತ್ತೆ. ಆ ಮಸೊಪ್ಪೆಗೂ ರೆಡಿ ಆಯಿತು.
ಆಮೇಲೆ ಊಟ ಎಲ್ಲ ಮುಗಿಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಅವಿನ ಮಲಗಿಸಿ ಆಮೇಲೆ ಪುನಃ ನೆಕ್ಸ್ಟ್ ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ ಆಲ್ರೆಡಿ ಟೈಮು 9:30 ಮೇಲಾಗಿದೆ ಅನಿಸುತ್ತೆ. ಅವಿ ಆಲ್ಮೋಸ್ಟು 10 ಗಂಟೆಗೆ ಮಲ್ಕೋತಿದ್ಲು, ಇವತ್ತು ಯಾಕೋ 9 ಗಂಟೆಗೆ ಮಲ್ಕೊಂಡ್ಲು. ಹಾಗಾಗಿ ಬೆಳಿಗ್ಗೆಗೆ ರವೆ ಇಡ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಇಡ್ಲಿ ಮಾಡೋದು ಪ್ಲ್ಯಾನ್ ಇತ್ತು ನಾರ್ಮಲಾಗಿ ಅಕ್ಕಿ ಇಡ್ಲಿನ. ಚಾರ್ವಿ ಹೇಳಿದ್ದು, ಅಮ್ಮ ನಾಳೆಗೆ ಅಕ್ಕಿ ಇಡ್ಲಿ ಮಾಡಬೇಕು, ಇವತ್ತು ಅಕ್ಕಿ ನೆನೆ ಹಾಕಿರಿ ಅಂತ. ಬಟ್ ನಾನು ಮರ್ತ್ಕೊಬಿಟ್ಟೆ ಇಡ್ಲಿ ಅಂದರೆ ಅಕ್ಕಿ ನೆನೆ ಹಾಕೋದನ್ನು. ಈಗ ನೆನೆ ಹಾಕಿ ಅರ್ಜೆಂಟಲ್ಲಂತೂ ಮಾಡೋದಕ್ಕಾಗಲ್ಲ. ಈ ರವೆ ಇಡ್ಲಿ ಆದರೆ ಅರ್ಜೆಂಟಾಗಿ ಮಾಡಿಬಿಡ್ಬೋದು. ಯಾಕೋ ಗೊತ್ತಿಲ್ಲ, ಅವಳು ಇಡ್ಲಿನ ಯಾಕೋ ಜಾಸ್ತಿ ಇಷ್ಟಪಡ್ತಾವಳೆ ಚಾರ್ವಿ ಇವಾಗಿವಾಗ. ಅಂದರೆ ಈಗ ಒಂದು ಆಲ್ರೆಡಿ ಒಂದು 15-20 ದಿನ ಆಗೋಯ್ತೇನೋ ಇಡ್ಲಿ ಮಾಡಿ ನಾನು. ಪುನಃ ಕೇಳಿದ್ಲು, ಅಮ್ಮ ಇಡ್ಲಿ ಮಾಡಿಕೊಡಮ್ಮ ಅಂತ. ಬಿಡಮ್ಮ ಆಯಿತು ನೆನೆ ಹಾಕಿರ್ತೀನಿ ಬರೋಗು ಅಂತಂದಿದ್ದೆ. ಬಟ್ ನಾನು ನೆನೆ ಹಾಕಿರಲಿಲ್ಲ, ಮರ್ತುಕೊಬಿಟ್ಟಿದ್ದೆ. ಅಮ್ಮ ಇಡ್ಲಿ ಮಾಡ್ತೀನಿ ಅಂದ್ಬಿಟ್ಟು ನೀನೇನು ಸಂಪ್ಳನೇ ಮಾಡಲಿಲ್ಲ ಅಂತಂದು. ಇಲ್ಲ ಬಿಡು ಬೆಳಿಗ್ಗೆ ರವೆ ಇಡ್ಲಿ ಮಾಡ್ಕೊಡ್ತೀನಿ ಅಂತಂದೆ. ಈಗ ಅವಳು ಅವಿ ಎಲ್ಲರೂ ಮಲ್ಕೊಂಡಿದ್ರು. ಆಮೇಲೆ ನಾನು ಈ ರವೆ ಇಡ್ಲಿಗೆ ರೆಡಿ ಮಾಡ್ಕೊಬಿಡೋಣ, ಎಲ್ಲ ಫ್ರೈ ಮಾಡಿ ಬ್ಯಾಟರ್ ರೆಡಿ ಮಾಡ್ಕೊಬಿಟ್ರೆ ಬೆಳಗ್ಗೆಗೆ ಬೇಗ ಮಾಡ್ಕೊಬೋದು ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಈ ರವೆ ಇಡ್ಲಿನೂ ನಾನು Minivlog ಲ್ಲಿ ಶೇರ್ ಮಾಡಿದ್ದೀನಿ. ಜಸ್ಟ್ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೆ. ಬಟ್ ಇವತ್ತು ಅರ್ಜೆಂಟಾಗಿ ಪ್ಲ್ಯಾನ್ ಮಾಡ್ಕೊಂಡಿರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ. ಜಸ್ಟ್ ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಚೆನ್ನಾಗಿ ಜಜ್ಜಿ ಅದನ್ನೇ ಪೇಸ್ಟ್ನೇ ನಾನು ಹಾಕೋತಾ ಇದ್ದೀನಿ. ಕುಟಾಣಿನಲ್ಲಿ ಜಜ್ಜಿರೋದ್ರಿಂದ ಅದು ಪೇಸ್ಟ್ ಥರನೇ ಬಂದಿತ್ತು. ಇನ್ಸ್ಟೆಂಟಾಗಿ ಬೇಗ ಮಾಡ್ಕೋಬೋದು ಈ ಕುಟಾಣಿನಲ್ಲಿ ಜಜ್ಜಿರೋದ್ರಿಂದ. ಅಂದರೆ ಇವಾಗ ರುಬ್ಬಿ ಮಾಡ್ತೀನಂದರೆ ಆಲ್ರೆಡಿ ಟೈಮ್ 9:30 ಮೇಲಾಗಿದೆ, ಇವಾಗ ರುಬ್ಬಿ ಮಾಡ್ತೀನಂದರೆ ಆಗೋದಿಲ್ಲ ಅಂದ್ಬಿಟ್ಟು ಆ ಥರ ಕೊಟ್ಟೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿಕೊಂಡು ಹಾಕ್ದೆ. ಆಮೇಲೆ ಅದು ಸ್ವಲ್ಪ ಫ್ರೈ ಆದಮೇಲೆ ರವೆ ಹಾಕಿ ರವೆನೂ ಕೂಡ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಮಕ್ಕಳಿಗೆ ಇಡ್ಲಿ ಅಂದರೆ ಜಾಸ್ತಿ ಇಷ್ಟನೇ ಪಡ್ತಾರೆ. ಅದರಲ್ಲೂ ಈ ರೀತಿ ರವೆ ಇಡ್ಲಿ ಮಾಡಿಕೊಟ್ರೆ ಇನ್ನೂ ಇಷ್ಟಪಡ್ತಾರೆ.
ಚಾರ್ವಿಗೆ ನಾನು ಫಸ್ಟ್ ಟೈಮ್ ಒಂದು ಸಲ ಮಾಡಿದಾಗ ಇಷ್ಟ ಆಗುತ್ತೋ ಇಲ್ವೋ ಅಂದ್ಕೊಂಡು ಮಾಡ್ತಿದ್ದೆ. ಬಟ್ ಅವಳು ಯಾವಾಗ ಅಮ್ಮ ನನಗೆ ಇಷ್ಟ ಆಗಿದೆ ಮಾಡಮ್ಮ ಮಾಡಮ್ಮ ಅಂತೇಳಿ ಅವಾಗಿಂದನೂ ನಾನು ರವೆ ಇಡ್ಲಿ ಅಂದರೆ ಯಾವಾಗೂ ಮಾಡೋದಿಲ್ಲ, ಮಂತ್ಲಿ ಒಂದು ಸಲ ಅಥವಾ 2 ತಿಂಗ್ಳಿಗೆ ಒಂದು ಸಲ ಈ ರೀತಿ ಅಪರೂಪಕ್ಕೆ ಏನು ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು ಅಂತ ಅನ್ಕೋತಾ ಇರ್ತೀವಲ್ಲ, ಡಿಫ್ರೆಂಟಾಗಿ ಮಾಡಬೇಕಲ್ಲ, ಆಗ ಈ ರವೆ ಇಡ್ಲಿ ಪ್ಲ್ಯಾನ್ ಮಾಡ್ಕೋತೀನಿ. ಈಗ ಸಡನ್ನಾಗಿ ಇಡ್ಲಿ ಇಡ್ಲಿ ಇಷ್ಟಪಡ್ತಾರೆ ಮಕ್ಕಳು, ಇಡ್ಲಿ ಬೇಕು ಅಂತಾರೆ. ಆಗ ನಾನು ಇಡ್ಲಿ ಸಂಪಳ ತಗೊಬಂದು ಅಂಗಡಿಯಿಂದ ಮಾಡೋದು ಅಷ್ಟು ಆರೋಗ್ಯಕರವಾಗಿರೋದಿಲ್ಲ. ಹಾಗಾಗಿ ಈ ರೀತಿ ಮನೆಯಲ್ಲೇ ಈ ರೀತಿ ಇಡ್ಲಿ ಬ್ಯಾಟರ್ ರೆಡಿ ಮಾಡಿಕೊಂಡ್ರೆ ಇದನ್ನು ನಾವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಡ್ಜಲ್ಲಿ ಒಂದು ತಿಂಗಳು, 1.5 ತಿಂಗಳವರೆಗೂ ಇಟ್ಕೋಬೋದು. ಈಗ ಇದೇ ಥರ ಮಿಕ್ಸ್, ರವಾ ಮಿಕ್ಸು ಸಿಗುತ್ತೆ. ಅಂಗಡಿಯಿಂದ ತೊಗೊಂಡ್ಬಂದು ಇದಕ್ಕೆ ನಾವು ಮಾಡಿ ಇಟ್ಕೋದ್ಕಿಂತ ಇದನ್ನೇ ನಾವು ಜಾಸ್ತಿ 1 kg 1.5 kgಗೆ ಮಾಡಿ ಇಟ್ಬಿಟ್ಟು ಆರಿದ ಮೇಲೆ ಒಂದು ಬಾಕ್ಸ್ಗೆ ಹಾಕಿ ಫ್ರಿಡ್ಜಲ್ಲಿ ಇಟ್ಬಿಟ್ರೆ ನಾವು 1ರಿಂದ 1.5 ತಿಂಗಳು ಆರಾಮಾಗಿ ಯೂಸ್ ಮಾಡ್ಬೋದು. ನಾನು ಇಲ್ಲೊಂದು ಅರ್ಧ kg ರವೆನಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಕ್ಸ್ಟ್ರಾ ಬೇಕು ಅಂದರೆ ನೀವು ಜಾಸ್ತಿ ಮಾಡಿ ಇಟ್ಕೊಂಡು ಮಾಡ್ಕೋಬೋದು. ತುಂಬಾ ಹೆಲ್ದಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬೆಳಿಗ್ಗೆ ಇದಕ್ಕೆ ಮೊಸರು, ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೋಡಾ ಹಾಕಿ ಮಿಕ್ಸ್ ಮಾಡಿ ನಾನು ಇಡ್ಲಿ ಮಾಡಿಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಡಲೆಕಾಯಿ ಚಟ್ನಿ ಅಂತೂ ಒಳ್ಳೆ ಕಾಂಬಿನೇಷನು. ಯಾವುದೇ ಸಾಂಬಾರು ಚಟ್ನಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಹಾಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for.